My dear friends, today we are here to claim the promised word of God.
ನನ್ನ ಪ್ರಿಯ ಸ್ನೇಹಿತರೆ, ಇಂದು ದೇವರ ವಾಗ್ದಾನ ಘೋಷಿಸಿಕೊಳ್ಳಲು ಇಲ್ಲಿದ್ದೇವೆ.
Grasp it as you're grasping for life.
ಜೀವಿತಕ್ಕಾಗಿ ತವಕಿಸುವ ಪ್ರಕಾರವೇ ಸ್ವೀಕರಿಸಿರಿ, ಯಾಕೆಂದರೆ ಅಲ್ಲಿಂದ ಜೀವ ಹೊರಡುತ್ತದೆ.
Life flows from this. James four six, God teaches us,
ಯಾಕೋಬ ನಾಲ್ಕು ಆರರ ಪ್ರಕಾರ ದೇವರು ಕಲಿಸುತ್ತಾರೆ,
but God gives more grace.
ಆದರೆ ದೇವರು ಹೆಚ್ಚಿನ ಕೃಪೆಯನ್ನು ಕೊಡುತ್ತಾರೆ.
Therefore it says, God opposes the proud, but gives grace to the humble.
ಆದ್ದರಿಂದ ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾರೆ, ದೀನರಿಗಾದರೂ ಕೃಪೆ ಕೊಡುತ್ತಾರೆ.
It very clearly says here, my friends,
ಇದು ಬಹಳ ಸ್ಪಷ್ಟವಾಗಿ ಹೇಳುತ್ತದೆ ಸ್ನೇಹಿತರೆ,
God opposes the proud.
ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ.
In, uh, Matthew, we read Jesus saying about the Pharisees,
ಮತ್ತಾಯನ ಸುವಾರ್ತೆಯಲ್ಲಿ ಓದುವಾಗ ಫರಿಸಾಯರ ಕುರಿತಾಗಿ ಯೇಸು ಹೇಳುತ್ತಾರೆ,
they all go for the highest seats and for people to respect them and call them great names.
ಜನರು ಅವರಿಗೆ ಗೌರವ ಕೊಡುವುದಕ್ಕಾಗಿ, ಉನ್ನತ ಹೆಸರಿನಿಂದ ಕರೆಯುವುದಕ್ಕಾಗಿ ದೊಡ್ಡ ಸ್ಥಾನದಲ್ಲಿ ಕೂತುಕೊಳ್ಳುತ್ತಾರೆ.
They always want such a name and such a fame,
ಅಂತಹ ಪ್ರಸಿದ್ಧಿ ಕೀರ್ತಿ ಅವರು ಎದುರು ನೋಡುತ್ತಾರೆ, ಅವರು ಗುರುತಿಸಲ್ಪಡಬೇಕೆನ್ನುತ್ತಾರೆ.
want to be recognized. Many times we use this title and this power, uh, and abuse it
ಅನೇಕ ಸಾರಿ ಈ ಶೀರ್ಷಿಕೆ ಬಲದಿಂದ ನಾವು ದುರುಪಯೋಗ ಮಾಡಿಕೊಳ್ಳುತ್ತೇವೆ,
and behave arrogantly with people.
ಜನರೊಂದಿಗೆ ಅಹಂಕಾರದೊಂದಿಗೆ ವರ್ತಿಸುತ್ತೇವೆ,
And we put on such a prideful, uh, expression.
ಅಂತಹ ಅಹಂಕಾರವುಳ್ಳ ಭಾವನೆ ಇಟ್ಟುಕೊಳ್ಳುತ್ತೇವೆ.
But God opposes such prideful people.
ಅಂತಹ ಅಹಂಕಾರಿಗಳನ್ನು ದೇವರು ಎದುರಿಸುತ್ತಾನೆ.
Many times we don't realize this, my friends.
ಅನೇಕ ಸಾರಿ ಅದನ್ನು ನಾವು ಅರ್ಥ ಮಾಡಿಕೊಳ್ಳುವುದಿಲ್ಲ ಸ್ನೇಹಿತರೆ.
We only want the greatest honor to come to us.
ಯಾವಾಗಲೂ ದೊಡ್ಡ ಸನ್ಮಾನ ನಮಗೆ ಬರಬೇಕೆಂದು ಆಲೋಚಿಸುತ್ತೇವೆ.
Today, let's realize that pride will not get us anywhere.
ಅಹಂಕಾರವು ನಮಗೆ ಎಲ್ಲಿಗೂ ತೆಗೆದುಕೊಂಡು ಹೋಗುವುದಿಲ್ಲ ಎಂದು ಎಂದು ಅರ್ಥ ಮಾಡಿಕೊಳ್ಳೋಣ.
Only the blessing of God takes us to much higher positions,
ದೇವರ ಆಶೀರ್ವಾದ ಮಾತ್ರವೇ ಉನ್ನತ ಸ್ಥಾನಕ್ಕೆ ನಮ್ಮನ್ನು ತೆಗೆದುಕೊಂಡು ಹೋಗುತ್ತವೆ, ಉನ್ನತ ಮಟ್ಟದ ಸ್ಥಾನಕ್ಕೆ.
much higher honor, because God gives grace to the humble.
ಯಾಕೆಂದರೆ ದೇವರು ದೀನರಿಗೆ ಕೃಪೆ ಕೊಡುತ್ತಾರೆ,
He loves to be with the humble and hear from them.
ದೀನರೊಂದಿಗೆ ಇರಲು ಬಯಸುತ್ತಾನೆ ಮತ್ತು ಅವರಿಗೆ ಆಲಿಸುತ್ತಾನೆ.
He doesn't listen to the words of the prideful.
ಅಹಂಕಾರಿಗಳ ಮಾತುಗಳನ್ನು ಆತನು ಕೇಳುವುದಿಲ್ಲ.
He says in Matthew five that the merciful are the ones who are blessed,
ಮತ್ತಾಯ ಐದರಲ್ಲಿ ಆತನು ಹೇಳುತ್ತಾನೆ, ಕರುಣೆ ಉಳ್ಳವರು ಧನ್ಯರು, ಅವರು ಆಶೀರ್ವಾದ ಹೊಂದುವರು,
and God shows them mercy.
ಅವರಿಗೆ ದೇವರು ಕರುಣೆ ತೋರಿಸುವರು.
Amen. God will show us such mercy
ಆಮೇನ್. ದೇವರು ಆ ಕರುಣೆಯನ್ನು ನಮಗೆ ತೋರಿಸುವನು.
when we are merciful to others,
ನಾವು ಬೇರೆಯವರಿಗೆ ಕರುಣೆ ತೋರಿಸುವಾಗ,
when we get down from our high horse and serve others.
ನಮ್ಮ ಉನ್ನತ ಹೃದಯದಿಂದ ನಾವು ಕೆಳಗಿಳಿದು ಬೇರೆಯವರಿಗೆ ಸೇವೆ ಮಾಡುವಾಗ, ದೇವರು ಮಾತ್ರವೇ ಉನ್ನತವಾಗಿದ್ದಾನೆ.
Only God is the highest. We are all at the same level before Him,
ನಾವೆಲ್ಲರೂ ಆತನ ಮುಂದೆ ಒಂದೇ ಸ್ಥಾನದಲ್ಲಿದ್ದೇವೆ.
even before Him, and humble before Him.
ಆತನ ಮುಂದೆಯೂ ಆತನ ಮುಂದೆ ದೀನರಾಗಿರಿ.
That humble attitude always be within us.
ಅಂತಹ ದೀನ ಭಾವನೆಗಳು ಯಾವಾಗಲೂ ನಮ್ಮ ಹೃದಯದಲ್ಲಿರಲಿ.
Even in our meetings, we find that whenever people ask with humility and cry out to God,
ನಮ್ಮ ಕೂಟದಲ್ಲಿಯೂ ಕೂಡ ಯಾವಾಗೆಲ್ಲ ಈ ದೀನತೆಯಿಂದ ಅವರು ಕೂಗಿ ಕರ್ತನಿಗೆ ಕೇಳಿಕೊಳ್ಳುತ್ತಾರೋ, ಅವರಿಗೆ ಯಾವ ಶೀರ್ಷಿಕೆ ಇದ್ದರೂ ಕೂಡ,
whatever titles they have, whatever background they come from,
ಅವರು ಯಾವ ಹಿನ್ನೆಲೆ ಉಳ್ಳವರಾದರೂ,
they throw it all away and they come and cry before Jesus.
ಅವರು ಎಲ್ಲವನ್ನು ಎಸೆದು ಯೇಸುವಿನ ಮುಂದೆ ಕೂಗುತ್ತಾರೆ.
And God hears such people and does miracles right there.
ದೇವರು ಅಂತಹ ಜನರ ಪ್ರಾರ್ಥನೆ ಕೇಳಿ ಅಲ್ಲಿಯೇ ಅದ್ಭುತ ಮಾಡುತ್ತಾರೆ.
God gives grace to those who cry to Him humbly.
ಯಾರು ದೀನತೆಯಿಂದ ಕೂಗುತ್ತಾರೋ ಅವರಿಗೆ ಕರ್ತನು ಕೃಪೆ ತೋರಿಸುತ್ತಾನೆ.
Humble yourself.
ನಿಮ್ಮನ್ನಿವೇ ತಗ್ಗಿಸಿಕೊಳ್ಳಿರಿ.
Today, God's grace is upon you.
ಇಂದು ದೇವರ ಕೃಪೆ ನಿಮ್ಮ ಮೇಲೆ ಇದೆ.
Loving Lord, we thank you for, Lord, giving us a humble heart today.
ಪ್ರೀತಿಯ ಕರ್ತನೇ, ಇಂದು ದೀನ ಹೃದಯ ನಮಗೆ ಕೊಡುವುದಕ್ಕಾಗಿ ವಂದನೆ.
Let such a heart always be within us.
ಆದರೆ ಅಂಥ ಹೃದಯವೇ ಯಾವಾಗಲೂ ನಮ್ಮಲ್ಲಿರಲಿ.
Even if we are unintentionally prideful, Lord,
ತಿಳಿಯದೆ ಕೆಲವು ಸಾರಿ ನಾವು ಗರ್ವ ಪಡುವುದಾದರೆ,
prideful before our family,
ನಮ್ಮ ಕುಟುಂಬದ ಮುಂದೆ ಪಡುವ ಗರ್ವ,
pridefully treating people,
ಜನರೊಂದಿಗೆ ಗರ್ವದ ವರ್ತನೆ,
pridefully being arrogant to them,
ಅವರೊಂದಿಗೆ ಗರ್ವದಿಂದ ವರ್ತಿಸುವುದು,
pridefully wanting the great glory to be poured upon us,
ಗರ್ವದ ಮೂಲಕ ದೊಡ್ಡ ಮಹಿಮೆ ನಮ್ಮ ಮೇಲೆ ಬರಬೇಕೆಂದು ಆಶಿಸುವುದು,
great words of praise to be poured upon us.
ದೊಡ್ಡ ಪದಗಳ ಹೊಗಳಿಕೆ ಬರಬೇಕೆನ್ನುವುದು, ನಮ್ಮನ್ನು ಕ್ಷಮಿಸು ಕರ್ತನೆ,
Forgive us, Lord, and take away such a prideful heart.
ಮತ್ತು ಅಂತಹ ಗರ್ವದ ಹೃದಯ ತೆಗೆದುಹಾಕು.
Even now, your children are crying humbly to you.
ಈಗಲೂ ನಿನ್ನ ಮಕ್ಕಳು ದೀನತೆಯಿಂದ ನಿನ್ನನ್ನೇ ಕೂಗುತ್ತಿದ್ದಾರೆ.
Give them a humble heart.
ಅವರಿಗೆ ದೀನ ಹೃದಯ ಕೊಡು.
Let their prayers and let their words be always open to you.
ಅವರ ಪ್ರಾರ್ಥನೆಗಳು, ಮಾತುಗಳು ನಿನಗೆ ಯಾವಾಗಲೂ ತೆರೆದಿರಲಿ.
Listen to them, Lord, and give them your grace.
ಅವರನ್ನು ಆಲಿಸು ಕರ್ತನೆ, ನಿನ್ನ ಕೃಪೆ ಕೊಡು.
Let there be healing when as they ask humbly to you.
ದೀನತೆಯಿಂದ ಅವರು ಕೇಳಿಕೊಳ್ಳುವಾಗ ಅಲ್ಲಿ ಸ್ವಸ್ಥತೆ ಇರಲಿ.
Thank you, Lord.
ವಂದನೆಗಳು ಕರ್ತನೆ, ಯೇಸುವಿನ ನಾಮದಲ್ಲಿ Amen.
In Jesus' name, amen. God has made us merciful and humble people.
ದೇವರು ಕರುಣೆ ಉಳ್ಳ ಮತ್ತು ದೀನ ಜನರಾಗಿ ಮಾಡಿದ್ದಾರೆ.
He will show you great grace.
ಆತನು ನಿಮಗೆ ದೊಡ್ಡ ಕೃಪೆಯನ್ನು ತೋರಿಸುವನು.